ಇವತ್ತು ಭಾರತ ದೇಶದಲ್ಲಿ ನಮ್ಗೆ ಶಕ್ತಿ ಬೇಕು ಅಂದ್ರೆ ನಾವು ಕೆಳ ವರ್ಗದವರಾಗಿರ್ಲಿ, ಒಂದು ಮಧ್ಯಮ ವರ್ಗದವರಾಗಿರ್ಲಿ, ಒಂದು ಶಕ್ತಿ ಬೇಕಂದ್ರೆ ಇವತ್ತು ನಮ್ಮ ಶ್ರೀಯುತ ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗ್ಬೇಕು. ಅದು ನಮ್ಮ ಆಸೆ. ಇಡೀ ಭಾರತ ದೇಶದಲ್ಲಿ ಎಲ್ಲಾ ಬಡವರು ಕಾಯ್ತಾ ಇದ್ದಾರೆ. ಇವತ್ತು ಯಾವತ್ತು ಮೋದಿನ ನಾವು ಕೆಳಗಡೆ ಇಳಿಸಿ ನಾವು ರಾಹುಲ್ ಗಾಂಧಿ ಅವ್ರನ್ನ ಕಾಂಗ್ರೆಸ್ನ ಬಲಪಡಿಸ್ಬೇಕು ಅಂತ ಕಾಯ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಡಾಕ್ಟರ್ ಸುಖ್ ಸಿಂಗ್ ಅವರು ಬಂದು ನಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಸೌಮ್ಯ ರೆಡ್ಡಿ ಅವರ ಒಂದು ಕಾರ್ಯ ವೈಖರಿ ನೋಡೋದಿಕ್ಕೆ ಬಂದಿದ್ದಾರೆ. ನಮ್ಗೆ ಮೈನಾರಿಟಿಯಿಂದ ಇನ್ಚಾರ್ಜ್ ತಗೊಂಡ್ ಬಂದಿದ್ದಾರೆ. ಅದೊಂದು ದೊಡ್ಡ ಖುಷಿ ಹೇಳ್ತಾ ಅವ್ರಿಗೊಂದು ನಮ್ಮ ಕಡೆಯಿಂದ ಕೃತಜ್ಞತೆಗಳು ತಿಳಿಸ್ತೀವಿ, ಧನ್ಯವಾದಗಳು ತಿಳಿಸ್ತೀವಿ. ಹಾಗೆ ನಮ್ಮ ಅನ್ಸರಣ್ಣ ಅವರ ಒಂದು ಕಾರ್ಯವೈಖರಿ ಇವತ್ತು ಅವ್ರು ಮೆಚ್ಕೊಂಡಿದ್ದಾರೆ. ಅವ್ರಿಗೂ ಸಹ ಒಂದು ಇದು ಮಾಡ್ತೀವಿ. ನಮ್ಮ OBC ಅಧ್ಯಕ್ಷರು ಬಂದಿದ್ದಾರೆ, ಮತ್ತೆ ಜನರಲ್ ಸೆಕ್ರೆಟರಿಗಳು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ನಮ್ಮ ಈ ಸಲ ಬೆಂಗಳೂರು ದಕ್ಷಿಣದಿಂದ ಹೈಯೆಸ್ಟ್ ಲೀಡ್ ಕೊಡ್ತೀವಿ ಅಂತ ಹೇಳಿ ಸೌಮ್ಯ ರೆಡ್ಡಿ ಅವ್ರನ್ನ ಗೆಲ್ಸ್ಕೊಂಡ್ ಬರ್ತೀವಿ ಅಂತ ಹೇಳಿ ನಾವು ಈ ಮಾಧ್ಯಮದ ಪ್ರಕಾರ ನಾವು ಹೇಳ್ತಾ ಇದೀವಿ. ಹಾಗೂ ಜನ ಏನ್ ಬಯಸ್ತಾ ಇದ್ದಾರೆ ಇವತ್ತು? ನೆಮ್ಮದಿ ಬಯಸ್ತಾ ಇದ್ದಾರೆ. ನೆಮ್ಮದಿ, ಸುಖ, ಶಾಂತಿ, ಬಡತನ ನಿರ್ಮೂಲನೆ ಆಗಲಿ. ಇವತ್ತು ನಾವು ಕೊಟ್ಟಿರೋ 5 ಗ್ಯಾರಂಟಿನೂ ಸಕ್ಸಸ್ ಆಗಿದೆ. ಪ್ರತಿ ಮನೆಗೆ ಹೋಗ್ತಿದ್ರೆ ಅವರೇ ಕೈ ಮುಗಿದು ಹೇಳ್ತಾ ಇದ್ದಾರೆ, ಈ ಸಲ ನಮ್ ಕಾಂಗ್ರೆಸ್ ಬೇಕು, ಕಾಂಗ್ರೆಸ್ಗೆ ಕೊಡ್ತೀವಿ ನಾವು ಒಟ್ಟು. 2,000 ರೂಪಾಯಿ ನಮ್ಮ ಮಕ್ಕಳು ಸಹ ಕೊಡ್ತಿರ್ಲಿಲ್ಲ, ಇವತ್ತು ನಮ್ಗೆ ಒಟ್ಟೊಟ್ಟಿಗೆ ನಮ್ಗೆ ಕೊಡ್ತಾ ಇದ್ದಾರೆ. ಬಸ್ಸು ಫ್ರೀ ಕೊಟ್ಟಿದ್ದಾರೆ, ಅಕ್ಕಿ ಕೊಡ್ತಾ ಇದ್ದಾರೆ, ಅಕ್ಕಿ ಜೊತೆ ಇನ್ನೂ 5 ಕೆಜಿ ಅಕ್ಕಿ ದುಡ್ಡು ಕೊಡ್ತಾ ಇದ್ದಾರೆ. ಯಾವುದೋ ಒಂದು ವರ್ಷ ಆಗಿಲ್ಲ, ಕರೆಂಟ್ ಕೊಡ್ತಾ ಇದ್ದಾರೆ. ಮನೆ ಮನೆ ಹೋದ್ರು ನಮ್ಗೆ ಅದೇ ನ್ಯೂಸ್ ಕೊಡ್ತಾ ಇದ್ದಾರೆ. ನನ್ನ ತಾಯಿಂದಿರು, ನನ್ನ ಅಕ್ಕ ತಂಗಿರು ಅವರೆಲ್ಲರೂ ಈ ಸಲ ಅವರಲ್ಲದೆ ಇನ್ನೂ 10 ಜನಕ್ಕೆ ಹೇಳಿ, ಅವ್ರ ಮನೆಯವ್ರಿಗೂ ಹೇಳಿ, ಗಂಡಸರಿಗೂ ಸಹ ಹೇಳಿ ಓಟ್ ಹಾಕ್ಸಿ. ಈ ಸಲ ಇಡೀ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳು ಒಗ್ಗಟ್ಟಾಗಬೇಕು, ಓಟ್ ಹಾಕ್ಬೇಕು, ಈ ಸಲ ಕಾಂಗ್ರೆಸ್ ಗೆಲ್ಲಿಸ್ಬೇಕು ಅನ್ನೋ ನಿಟ್ಟಲ್ಲಿ ನೀವೆಲ್ಲಾ ಕೆಲಸ ಮಾಡಿ. ಇನ್ನು ಉಳಿದ 5 ದಿವಸ ದಯವಿಟ್ಟು ನಿಮ್ಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀವಿ. ಈ ಒಂದು ಇದರಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಬಲಪಡಿಸಿ, ಸಿದ್ದರಾಮಯ್ಯ ಅವ್ರನ್ನ ಬಲಪಡಿಸಿ, DK Shivakumar ಸಾಹೇಬ್ರನ್ನ ಬಲಪಡಿಸಿ, ನಮ್ಮ ಕ್ಷೇತ್ರದ ನಮ್ಮ ನಾಯಕರಾದಂತಹ ಶ್ರೀಯುತ ರಾಮಲಿಂಗ ರೆಡ್ಡಿ ಅವರು ಮತ್ತು ಸೌಮ್ಯ ರೆಡ್ಡಿ ಅವ್ರನ್ನ ನೀವು ಗೆಲ್ಲಿಸ್ಕೊಡ್ಬೇಕಾಗಿ ನಾವು ಕಳಕಳಿಯಿಂದ ಕೇಳ್ಕೊಳ್ತೀವಿ. ನಮ್ಮ ಭಾಗದಲ್ಲಿ ಈಗ ರಘುನಾಥ್ ನಾಯ್ಡು ಅವರು ತುಂಬಾ ಒಂದು ಮುಂಚೂಣಿಯಾಗಿ ಎಲ್ ಶ್ರೀನಿವಾಸ್ ಅವರು ಮತ್ತೆ ಪಾರ್ಕ್ ಸುರೇಶ್ ಅವರಾಗಿರ್ಬೋದು, ಮತ್ತೆ ಹರಿರೆಡ್ಡಿ ಅವರಾಗಿರ್ಬೋದು, ಇನ್ನು ಕೆಲ ಅನೇಕ ನಾಯಕರು ಬಿಜೆಪಿಗಳಿಂದ ಬಂದಿದ್ದಾರೆ. ಕಬಡ್ಡಿ ಬಾಬು ಅವರಾಗಿರ್ಬೋದು, ಆಮೇಲೆ ಎಲ್ ಗೋವಿಂದರಾಜ್ ಆಗಿರ್ಬೋದು, ಇನ್ನು ಅನೇಕ ಅನೇಕ ನಾಯಕರು, ನಾರಾಯಣ ಅವರು ಬಂದಿದ್ದಾರೆ, ಎಷ್ಟೋ ಜನ ಬಂದಿದ್ದಾರೆ. ನಮ್ಮೆಲ್ಲರಿಗೂ ಹೆಚ್ಚಾಗಿ ಡಾಕ್ಟರ್ ಬಿ ಗುರಪ್ಪ ನಾಯ್ಡು ಅವರ ಅಧ್ಯಕ್ಷತೆಯಲ್ಲಿ ಇವತ್ತೆಲ್ಲರೂ ನಾವು ಹೋಗೋಣ ಅಂತ ಹೇಳಿ ಮಾಡ್ತಾ ಇದೀವಿ. ಪದ್ಮನಾಭ ನಗರ ವಿನಿಂಗ್ ಆಗ್ಬೇಕು ಈ ಸಲ. ಪದ್ಮನಾಭ ನಗರದಲ್ಲಿ ಏನು ನಾವು ಲಾಸ್ಟ್ ಟೈಮ್ ಅಶೋಕ್ ಅವರಿಂದ ಹಿಂದೆ ಉಳಿದು, ಈ ಸಲ ಅದ್ರ ಡಬ್ಬಲ್ ತ್ರಿಬಲ್ ತಗೊಂಡು ನಾವು ಈ ಸಲ ನಮ್ಮ ಕಡೆಯಿಂದನೇ ಸೌಮ್ಯ ರೆಡ್ಡಿ ಅವ್ರು ಗೆಲ್ಬೇಕು ಅನ್ನೋದು ನಮ್ಮ ಆಸೆ ಇದೆ. ಜನರ ಆಸೆನೂ ಹಂಗೆ ಇದೆ ಅಂತ ಹೇಳಿ ನಮ್ಮ ಎರಡು ಮಾತು ಮುಗಿಸ್ತೀನಿ. ಈಗ ನಮ್ಮ ಅನ್ಸರ್ ಅವರು ನಿಮ್ಮನ್ನು ಉದ್ದೇಶಿಸಿ ಎರಡು ಮಾತಾಡಲಿ.